ಮುಖ್ಯಸ್ಥರೇ, ನಮ್ಮ ಪಕ್ಷದ ಅಧ್ಯಕ್ಷಗಳಾದಂಥ ಸ್ವಾಮಿಯವರೇ, ಬಾಬು ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಸ್ನೇಹಿತರೆ, ಇವತ್ತು ಈಗಾಗಲೇ ಸುಮಾರು ಜನ ಮಾತಾಡಿದ್ದಾರೆ. ನಾನು ಬರೋಕ್ಕಿಂತ ಮುಂಚೆ ಕೆಲವರೆಲ್ಲ ತಮ್ಮ ಅನೇಕ ವಿಚಾರಗಳನ್ನು ರೇಷ್ಮೆ ಬೆಳೆ ಬಗ್ಗೆ ಹೇಳಿದ್ದಾರೆ. ನಮ್ಮ ತಾಲೂಕಿನಲ್ಲಿ ರೇಷ್ಮೆ ಬೆಳೆ ಬೆಳೀತಾ ಇರ್ತಕ್ಕಂಥವ್ರು ಸಾಕಷ್ಟು ಜನ ಇಲ್ಲಿ ಭಾಗವಹಿಸಿದ್ದೀರಿ. ರೇಷ್ಮೆ ಬೆಳೆ ಬಗ್ಗೆ ತಿಳ್ಕೋಬೇಕು ಅಂತಕ್ಕಂಥವ್ರು ಸ್ವಲ್ಪ ಜನ ತಾವು ಬಂದಿದ್ದೀರಿ. ನಾನು ಈ ಒಂದು ಕಾರ್ಯಕ್ರಮ ಯೋಜನೆ ಮಾಡಿದ ಉದ್ದೇಶನೇ ನಮ್ಮ ರೈತರಿಗೆ ಸ್ವಲ್ಪ ರೇಷ್ಮೆ ಬೆಳೆ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದೀನಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ಕಾಲೇಜ್ ವಿದ್ಯಾರ್ಥಿಯಾಗಿದ್ದಾನು ನಾನು ಹೊಗೆ ಸೊಪ್ಪು ಬೆಳೆ ನೋಡ್ತಾ ಇದ್ದೀನಿ. ಆಗ ಹೊಗೆ ಸೊಪ್ಪು ಬೆಳೆ ಹೊಸದಾಗಿ ಬಂದಿದ್ದಾಗ ಸುಮಾರು ಐವತ್ತು ವರ್ಷದ ಹಿಂದೆ ನಾವು ನಮ್ಮನೇಲಿ ಹೊಗೆ ಸೊಪ್ಪು ಬೆಳೀತಾ ಇದ್ವಿ. ನಮ್ಮ ಅಪ್ಪನೂ ಹೊಗೆ ಸೊಪ್ಪು ಬೆಳೆಸ್ತಾ ಇದ್ರು. ಹೊಗೆ ಸೊಪ್ಪು ಬೆಳೆಸೋದಕ್ಕೆ ಅವ್ರು ನಮ್ಮನ್ನು ಕೆಲಸಕ್ಕೆ ಹಾಕೋತಾ ಇದ್ರು. ನಾವು ಕಾಲೇಜಿಂದ ಬಂದು ಮನೇಲಿ ಇದ್ರಾಗ ಆ ಸಂದರ್ಭದಲ್ಲಿ ನಮ್ಮನ್ನು ಕೆಲಸಕ್ಕೆ ಹೊಗೆ ಎಲೆ ಮುರಿಯೋದ್ರಿಂದ ಹಿಡಿದು ಏನು ಕಟ್ಟಕ್ಕಂತೂ ಬರ್ತಿರ್ಲಿಲ್ಲ ನಮಗೆ, ಬೇರೆಯವ್ರ ಕೈಲಿ ಕಟ್ಸೋರು. ಮತ್ತು ಒಲೆ ಉರಿಸೋ ಕೆಲಸ ಎಲ್ಲ ನಮ್ಮ ಕೈಲಿ ಮಾಡಿಸೋರು. ಈಗ ಆಗ್ಲಿಂದನೂ ನನಗೆ ಈ ಹೊಗೆ ಸೊಪ್ಪು ಬೆಳೆ ಬಗ್ಗೆ ಅಪಾರವಾದಂಥ ಅನುಭವ ಇದೆ. ಮತ್ತು ಇದು ನಮ್ಮ ರೈತರಿಗೆ ಎಷ್ಟು ಕಷ್ಟ ಅಂತಕ್ಕಂಥದ್ದನ್ನು ಭಾಳ ಚೆನ್ನಾಗಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಹೊಗೆ ಸೊಪ್ಪು ಬೆಳೆಯಿಂದ ನಮ್ಮ ರೈತರಿಗೆ ಎಷ್ಟು ಕಷ್ಟ ಆಗ್ತದೆ ಅಂತಕ್ಕಂಥದ್ದನ್ನು ಭಾಳ ಚೆನ್ನಾಗಿ ನಾನು.